Hi friends, welcome to Greens and Spices Kitchen. Bread slice ಮೇಲೆ ಈ ಥರ ಸೇವ್ ಹಾಕ್ಕೊಂಡು ಚೀಸ್ ಸ್ಲೈಸ್ ಇಟ್ಕೊಂಡು Bread Toast ಮಾಡ್ಕೊಂಡು ತಿಂತಾ ಇದ್ರೆ ಮಜವಾಗಿರುತ್ತೆ ಗೊತ್ತಾ? ವಾವ್, ಅದು ಟೆಕ್ಸ್ಚರ್ ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದೆಯೋ ಟೇಸ್ಟಲ್ಲೂ ಅಷ್ಟೇ ಸೂಪರ್ ಆಗಿರುತ್ತೆ. ಈ ಥರ ಅಟ್ರಾಕ್ಟಿವ್ ಆಗಿ ನೀವೇನಾದರೂ ನಿಮ್ಮ ಮಕ್ಳಿಗೆ ಮಾಡಿಕೊಟ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಿ. ಕೆಚಪ್ ಜೊತೆ ಇದನ್ನು ತಿಂತಾ ಇದ್ರೆ ತಿಂದಷ್ಟು ತಿನ್ಬೇಕನ್ಸುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ ಬರುತ್ತೆ. ಕ್ರಿಸ್ಪಿ ಆ್ಯಂಡ್ ಕ್ರಂಚಿ ಆಗಿರೋ ಈ Bread Toast ಹೇಗೆ ಮಾಡೋದು ನೋಡೋಣ. Let's start. Friends, ಈಗ ಮೊದಲಿಗೆ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಬಾದಾಮಿ ಹಾಕಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಇದು ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಬಿಡೋಣ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡೋಣ. ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕಿ ಕೈ ಆಡ್ಸೋಣ. ಹೆಲ್ದಿ ಆಗಿರೋ ಹಾಗೆ ಎಲ್ರಿಗೂ ಇಷ್ಟ ಆಗಿರೋಂಥ ಪನ್ನೀರ್ನ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ತುರಿದು ಬಿಟ್ಟು ಈಗ ಇದಕ್ಕೆ ಹಾಕಿ ಕಲ್ಸೋಣ. ಒಂದ್ ಸ್ಪೂನ್ ಉಪ್ಪು, ಒಂದ್ ಸ್ಪೂನ್ ಖಾರದ ಪುಡಿ ಹಾಕಿ ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕೋಣ. ಎರಡು ಸ್ಪೂನ್ ಟೊಮೊಟೊ ಕೆಚಪ್ ಹಾಗೆ ಒಂದ್ ಸ್ಪೂನ್ ಅಷ್ಟು ಮೈನೀಸ್ ಹಾಕ್ತಾ ಇದ್ದೀನಿ. ಮೈನೀಸ್ ಇಲ್ಲ ಅಂದರೆ don't worry, skip ಮಾಡಿ. ಇದನ್ನು ಚೆನ್ನಾಗಿ ಕಲಸಿದ್ರೆ ಈ ಥರ ಆಗುತ್ತೆ. ಈಗ ಇದಕ್ಕೆ ನಾನು ಪಿಜ್ಜಾ ಮಿಕ್ಸ್ ಹಾಕ್ತಾ ಇದ್ದೀನಿ. ಅದಿಲ್ಲ ಅಂದರೆ ನೀವು ಪೆಪ್ಪರ್ ಪೌಡ್ರ್ ಆದರೂ ಹಾಕ್ಕೋಬೋದು. ಸ್ಟಫಿಂಗ್ ಅಂತೂ ರೆಡಿ ಆಗೋಯ್ತು. ಎಷ್ಟು ಸಿಂಪಲ್ ಅಲ್ವಾ? ಒಂದು ಬೌಲ್ ತಗೊಂಡು ಅದರಲ್ಲಿ ಟೊಮೊಟೊ ಕೆಚಪ್ ಸ್ವಲ್ಪ ಹಾಕ್ಕೊಂಡು ಮಯೋನೀಸ್ನ ಹಾಕಿ ಎರಡು ಮಿಕ್ಸ್ ಮಾಡಿಡೋಣ. ಬ್ರೆಡ್ ಸ್ಲೈಸ್ ತಗೊಂಡು ನಾವು ಇದ್ರ ಬ್ರೌನ್ ಪಾರ್ಟ್ನೆಲ್ಲ ತೆಗೆದ್ಬಿಡೋಣ. ಫ್ರೆಂಡ್ಸ್, ನಾನಿಲ್ಲಿ ರೌಂಡ್ ಶೇಪ್ ಕಟ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಒಂದು ಬೌಲ್ ತಗೊಂಡು ಸೆಂಟರಲ್ಲಿ ಈ ಥರ ಕಟ್ ಮಾಡಿದ್ರೆ ರೌಂಡ್ ಶೇಪ್ ರೆಡಿ ಆಗೋಗುತ್ತೆ. ಕೆಚಪ್ ಹಾಗೆ ಮಯೋನೀಸ್ನ ನಾವು ಕಲಸಿಟ್ಕೊಂಡಿದ್ದೀವಲ್ವ, ಅದನ್ನು ನಾವಿವಾಗ ಬ್ರೆಡ್ ಸ್ಲೈಸಸ್ ಮೇಲೆ ಹಾಕಿ ಸ್ಪ್ರೆಡ್ ಮಾಡಬೇಕು. ಈ ಥರ ಅಟ್ರಾಕ್ಟಿವ್ ಆಗಿ ಮಾಡಿಕೊಟ್ರೆ ಮಕ್ಳು ಯಾಕೆ ದೊಡ್ಡವರು ಇಷ್ಟಪಟ್ಟು ತಿಂತಾರೆ ಅಲ್ವಾ ಫ್ರೆಂಡ್ಸ್. ಈಗ ಇದ್ರ ಮೇಲೆ ನಾವು ಸ್ಟಫಿಂಗ್ ಹಾಕ್ಕೊಳ್ಳೋಣ. ಸ್ಟಫಿಂಗ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಇದ್ರ ಮೇಲೆ ನನ್ನ ಫೇವ್ರೇಟ್ ಆಗಿರೋ ಸೇವ್ ಹಾಕ್ತಾ ಇದ್ದೀನಿ. ಸೊ ಸೇವ್ ಸಖತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ವಾವ್, ಇಲ್ಲಿದೆ ನೋಡಿ ಮಕ್ಳಿಗೆ ಇಷ್ಟವಾಗಿರೋಂಥ ಚೀಸ್. ಸೊ ಚೀಸ್ ಸ್ಲೈಸ್ನ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈಗ ಇದನ್ನು ಬ್ರೆಡ್ ಸ್ಲೈಸಸ್ ಮೇಲೆ ಇಡೋಣ. ಇದ್ರ ಮೇಲೆ ಇನ್ನೂ ಒಂದ್ಸಲ ನಾವು ಮಯನೀಸ್ ಹಾಕಿ ಕೆಚಪ್ನ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಟ್ಬಿಡೋಣ. ರೌಂಡ್ ಶೇಪ್ ಅಂತೂ ಆಗೋಯ್ತು. ಈಗ ನಾವು ಟ್ರಯಾಂಗಲ್ ಶೇಪ್ಗೆ ಈ ಥರ ಬ್ರೆಡ್ ಸ್ಲೈಸ್ನ ಕಟ್ ಮಾಡಿಕೊಂಡು ಈಗ ಸೇಮ್ ಪ್ರೊಸೀಜರ್ ಸ್ಟೆಪ್ಸ್ ಫಾಲೋ ಮಾಡೋಣ. ಕೆಚಪ್ ಹಾಗೆ ಮಯನೀಸ್ ಪೇಸ್ಟ್ ಹಾಕ್ಕೊಂಡು ಇದ್ರ ಮೇಲೆ ಸ್ಪ್ರೆಡ್ ಮಾಡಿ ಸ್ಟಫಿಂಗ್ನ ನಾವು ಹಾಕ್ಬಿಟ್ಟು ಇದನ್ನು ಸ್ಪ್ರೆಡ್ ಮಾಡಬೇಕು. ಈಗ ಸ್ಪ್ರೆಡ್ ಎಲ್ಲ ಆದಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ಸೇವ್ ಹಾಕ್ಕೊಳ್ಳೋಣ, ಸಖತ್ ಮಜವಾಗಿರುತ್ತೆ. ಚೀಸ್ ಸ್ಲೈಸ್ನ ಕೂಡ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಬ್ರೆಡ್ ಸ್ಲೈಸ್ ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಕೆಚಪ್ ಹಚ್ಬಿಟ್ಟು ಇದನ್ನು ಕೂಡ ಮತ್ತೆ ಕ್ಲೋಸ್ ಮಾಡಿಟ್ಬಿಡೋಣ. ಒಂದು ಬಟ್ಲಲ್ಲಿ ಹಾಲು ಇಟ್ಕೊಂಡು ನಾನಿವಾಗ ಸೈಡ್ಸಲ್ಲೆಲ್ಲ ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ that ನಾವು ತಿನ್ನೋವಾಗ ಪುಡಿ ಪುಡಿಯಾಗಿ ಬಿದ್ದೋಗಲ್ಲ, ಈ ಥರ ಚೆನ್ನಾಗಿ ಕ್ಲೋಸ್ ಆಗಿಬಿಡತ್ತೆ.
ಫ್ರೆಂಡ್ಸ್, ಅದೇ ಥರ ನಾವು ಟ್ರಯಾಂಗಲ್ ಶೇಪು ಕೂಡ ಮಾಡಿಟ್ಕೊಳ್ಳೋಣ. ಇದು ತಿನ್ನೋವಾಗ ಸೈಡ್ಸಲ್ಲೆಲ್ಲ ಪುಡಿ ಪುಡಿಯಾಗಿ ಬಿದ್ದೋಗುತ್ತೆ, ಅದಕ್ಕೆ ಈ ಟಿಪ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಹೆಂಚ್ ಮೇಲೆ ನಾವು ಚೆನ್ನಾಗಿ ತುಪ್ಪ ಸವರ್ಬಿಟ್ಟು ಈಗ ನಾವು ಮಾಡ್ಕೊಂಡಿರೋ ರೌಂಡ್ ಶೇಪ್ನ ಇದ್ರ ಮೇಲೆ ಇಟ್ಬಿಡೋಣ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಅಥವಾ ಬಟರ್ ಹಚ್ಬಿಟ್ಟು ಒಂದು ಎರಡು ಸೆಕೆಂಡಷ್ಟು ಬಿಟ್ಬಿಡಬೇಕು. ಅದಾದಮೇಲೆ ಈಗ ತಿರುಗಿಸಿ ತೋರಿಸ್ತೀನಿ ನೋಡಿ, ಏನು ಬ್ಯೂಟಿಫುಲ್ಲಾಗಿ ರೆಡಿ ಆಗಿದೆ ನಮ್ಮ Bread Toast ಅಲ್ವಾ. ಯಾವ್ದನ್ನ ಒಂದು ಒಳ್ಳೆ ಸಿನಿಮಾ ನೋಡಿಕೊಂಡು ಈ ಥರ Bread Toast ತಿಂತಾ ಇದ್ರೆ ಸಖತ್ ಮಜವಾಗಿರುತ್ತೆ, ಏನಂತೀರಾ? ಸೊ ಒಂದು Bread Toast ಅಂತೂ ರೆಡಿ ಆಗೋಯ್ತು. ಈಗ ಇನ್ನೊಂದು ಟ್ರಯಾಂಗಲ್ ಶೇಪ್ ಕೂಡ ಅದೇ ಸ್ಟೆಪ್ಸ್ ಫಾಲೋ ಮಾಡಿ ಅದನ್ನು ರೆಡಿ ಮಾಡಿಬಿಡೋಣ. ನೋಡಿ, ಚೀಸ್ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಿದೆ ಅಲ್ವಾ. ಈಗ ಇದು ಕೂಡ ರೆಡಿ ಆಗೋಯ್ತು. ಇದನ್ನು ತೆಗೆದ್ಬಿಟ್ಟು ಪ್ಲೇಟ್ಗೆ ಸರ್ವ್ ಮಾಡಿ ಒಂಚೂರು ಕೆಚಪ್ ಹಾಕ್ಕೊಂಡು ತಿಂತಾ ಇದ್ರೆ ಅದ್ಭುತವಾಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching this video.